ನಿಮಗೂ ಮನೋರಂಜನ್ಗೂ ಲಿಂಕ್ ಏನ್ರಿ? ನಿಮಗೂ ಶರ್ಮಂಗೂ ಲಿಂಕ್ ಏನು? ನಿಮಗೂ ಜಾಗ್ ಲಿಂಕ್ ಏನು? ನೀವು ಪಾಸ್ ಕೊಟ್ರಾ ಇಲ್ವಾ? ಇಷ್ಟೇ ಕೇಳಿ, ಇಷ್ಟೇ ಆನ್ಸರ್ ಮಾಡಿ Pratap Simha. ನೀವು ನಿಮ್ಮ ಕಚೇರಿಯಿಂದ ಪಾಸ್ ಇಶ್ಯೂ ಆಗಿತ್ತಾ ಇಲ್ವಾ? ನೀವು ಅವ್ರ ಜೊತೆ ಮೀಟಿಂಗ್ ಮಾಡಿದ್ರಾ ಇಲ್ವಾ? ನಿಮ್ಮ ಅಕೌಂಟ್ ಮೂಲಕ ನಿಮ್ಮ ಅಕೌಂಟಿಂದ ಇವ್ರಿಗೆ ಫ್ಲೈಟ್ ಟಿಕೆಟ್ಗಳೆಲ್ಲ ಬುಕ್ ಆಗಿದ್ವಾ ಇಲ್ವಾ? ಬೇರೆ ಬೇರೆ ಕಡೆ ನೀವೇ ಕಳಿಸ್ಕೊಟ್ಟಿರುವಂಥದ್ದು ಸತ್ಯನಾ ಇಲ್ವಾ? ನೀವು ಒಂದಷ್ಟು ನಿಮ್ಮ ಅಕೌಂಟ್ ಮೂಲಕ ಪೇ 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 ಅಕೌಂಟ್ ಮೂಲಕ ಫೋನ್ಪೇ ಮೂಲಕ ದುಡ್ಡನ್ನು ಈ ಮನೋರಂಜನೆಗೆ ಹಾಕಿರುವಂಥದ್ದು ಸತ್ಯನಾ ಇಲ್ವಾ ಅನ್ನುವಂಥದ್ದು ಒಂದಷ್ಟು ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡಿ. ಇಲ್ಲ ಅಂತಲೇ ಕೊಡಿ. ಆಯಮ್ಮನ ವಿರುದ್ಧ ಎಫ್ ಐ ಆರ್ ಫೈಲ್ ಮಾಡಿದ್ದೀರಿ, ನಾಚಿಕೆ ಆಗಲ್ವಾ ನಿಮಗೆ? ನಿಮ್ಮ ತಮ್ಮನ ವಿರುದ್ಧ ಯಾಕಿಲ್ಲ ಎಫ್ ಐ ಆರು? ನಿಮ್ಮ ಎಷ್ಟರ ಮಟ್ಟಿಗೆ ನೀವು ಇನ್ಫ್ಲೂಯೆನ್ಸ್ ಮಾಡಿದ್ದೀರಿ? ಯಾಕೆ ಒಳಗಡೆ ಒದ್ದೊಳಗಡೆ ಹಾಕಿಲ್ಲ? ಇನ್ನೂರೈವತ್ತು ಮರಗಳನ್ನ ನೀವು ಹೆಂಗೆ ಕಟ್ ಮಾಡಿದ್ರಿ without permission from the forest department? ಕಾಡಲ್ಲಿರುವಂಥ ಮರಗಳನ್ನ ಕಟ್ ಮಾಡಿದ್ದೀರ ನೀವು. ನಿಮ್ಮ ಮರಗಳು, ನಿಮ್ಮ ಜಾಗದಲ್ಲಿರುವಂಥ ಮರ ಕಟ್ ಮಾಡಬೇಕಾದ್ರೆ ಪರ್ಮಿಷನ್ ಬೇಕು. ಕಾಡಲ್ಲಿರುವಂಥ ಮರಗಳನ್ನ ಹೆಂಗೆ ಕಟ್ ಮಾಡಿದ್ರಿ? ಇಷ್ಟೊತ್ತಿಗೆ ನೀವು ಕ್ರಿಮಿನಲ್ ಕೇಸ್ ಹಾಕಿ ಒಳಗಡೆ ತಳ್ಳುವಂಥ ಕೆಲಸವನ್ನು ಮಾಡಬೇಕಾಯ್ತು, ಯಾಕೆ ಮಾಡಿಲ್ಲ? Because is the brother of M P, a powerful M P. Parliament ಒಳಗಡೆ ನುಗ್ಸೆ ನಾನೇನು ಮಾಡೋಕ್ಕಾಗಿಲ್ಲ ಅಂತಾರೆ ಅವರು. ಈಗ ಪಾರ್ಲಿಮೆಂಟ್ ಒಳಗಡೆ ನಮ್ಮನ್ನು ಒಳಗಡೆ ನುಗ್ಸಿದ್ರು ಕಾಂಗ್ರೆಸ್ನವರು ತಿಪ್ಪರ್ಲಾಗ ಹಾಕಿದ್ನವ್ರು ಸಸ್ಪೆಂಡ್ ಮಾಡಿ ಒಂದಷ್ಟು ಕಾಯ್ದೆಗಳನ್ನ ಮಾಡ್ಕೊಂಡು ಯಾರು ಏನ್ರಿ ಮಾಡೋಕ್ಕಾಗ್ತದೆ ನಮಗೆ ಅಂತ ಅವ್ರೆ. ಭಾಗದ ಹೀರೋ ಮಿಸ್ಟರ್ Pratap Simha ಪಾಪ ಕಾಣೆ ಆಗ್ಬಿಟ್ಟಿದ್ರು. ಮೂರು ಜನ, ಮನೋರಂಜನ್, ಶರ್ಮಾ ಮತ್ತು ಝಾ, ಅವ್ರು ಮೂರು ಜೊತೆನೋ ಮೂರು ಜನ ಜೊತೆನೂ ಭಾಳ ಒಡನಾಟ ಇಟ್ಕೊಂಡಿರುವಂಥ ವ್ಯಕ್ತಿ. ನಾನು ಇದು ಐದನೇ ಬಾರಿನೋ ಆರನೇ ಬಾರಿನೋ ನಾವು ನಮ್ಮ ಅಧ್ಯಕ್ಷಗಳು ಸೇರಿ ಮಾಧ್ಯಮಗಳ ಮುಂದೆ ಹೇಳ್ತಾ ಇರೋದು. ಇವರೆಲ್ಲರೂ they were all the part of Pratap Simha's I T team. I ಟಿನಲ್ಲಿ ಅವರ ಅವ್ರಿಗೋಸ್ಕರ ಕೆಲಸ ಮಾಡಿದ್ದಂಥವ್ರು ಅಂತ ನಾನು ಮುಂಚೆಯಿಂದನೂ ಹೇಳ್ತಾ ಇದ್ದೀವಿ, ಈಗಲೂ ಹೇಳ್ತಾ ಇದ್ದೀವಿ, ಮುಂದಿನ ದಿನಗಳಲ್ಲೂ ಹೇಳ್ತೀವಿ. ಅದನ್ನು ಪ್ರೂವ್ ಮಾಡುವಂಥ ಕೆಲಸವನ್ನು ಮಾಡಲಿಲ್ಲ. ಇಲ್ಲಿವರೆಗೂ ಅವರು ಈ ಅಲಿಗೇಷನ್ಸ್ ಬಗ್ಗೆ ಮಾತಾಡಲಿಲ್ಲ. ನಾನೇ ಪ್ರೆಸ್ ಮೀಟಲ್ಲಿ ಮಾಧ್ಯಮಗಳ ಮುಂದೆ ಬಂದು ನಾನೇನಾದರೂ ತಪ್ಪು ಮಾಡಿದರೆ ಚಾಮುಂಡಿ ಬೆಟ್ಟದಲ್ಲಿರುವಂಥ ಚಾಮುಂಡೇಶ್ವರಿ ತಾಯಿ ನೋಡ್ಕತ್ತಾರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೂ ಚಾಮುಂಡೇಶ್ವರಿ ತಾಯಿನೇ ನೋಡ್ಕತ್ತಾರೆ. ಎಸ್, ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೂ ಚಾಮುಂಡೇಶ್ವರಿ ತಾಯಿನೇ ನೋಡ್ಕೊಂಡಿದ್ವಿ. ಅಕ್ಕಪಕ್ಕದ ಕಾನ್ಸ್ಟಿಟ್ಯೂನ್ಸಿ ವರುಣಾ ಕಾನ್ಸ್ಟಿಟ್ಯೂನ್ಸಿಗೆ ಬಂದು ಏನೆಲ್ಲ ಮಾಡ್ದಪ್ಪ, ಸಿದ್ದರಾಮಯ್ಯ ಸಾಹೇಬ್ನ ನಲ್ವತ್ತಾರು ಸಾವಿರ ಲೀಡಲ್ಲಿ ಗೆಲ್ಲಿಸಿದ್ದು ಚಾಮುಂಡೇಶ್ವರಿ ತಾಯಿನೇ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೂ ಚಾಮುಂಡೇಶ್ವರಿ ತಾಯಿ ನೋಡ್ಕತ್ತಾರೆ. ಅದಿರಲಿ ಒಂದು ಕಡೆ, ಚುನಾವಣೆ ಬಗ್ಗೆ ಮಾತಾಡುವಂಥದ್ದು ಬೇಡ. ನಿಮಗೂ ಮನೋರಂಜನ್ಗೂ ಲಿಂಕ್ ಏನ್ರಿ? ನಿಮಗೂ ಶರ್ಮಂಗೂ ಲಿಂಕ್ ಏನು? ನಿಮಗೂ ಜಾಗ್ ಲಿಂಕ್ ಏನು? ನೀವು ಪಾಸ್ ಕೊಟ್ರಾ ಇಲ್ವಾ? ಇಷ್ಟೇ ಕೇಳಿ, ಇಷ್ಟೇ ಆನ್ಸರ್ ಮಾಡಿ Pratap Simha. ನೀವು ನಿಮ್ಮ ಕಚೇರಿಯಿಂದ ಪಾಸ್ ಇಶ್ಯೂ ಆಗಿತ್ತಾ ಇಲ್ವಾ?
ನೀವು ಅವ್ರ ಜೊತೆ ಮೀಟಿಂಗ್ ಮಾಡಿದ್ರಾ ಇಲ್ವಾ? ನಿಮ್ಮ ಅಕೌಂಟ್ ಮೂಲಕ ನಿಮ್ಮ ಅಕೌಂಟಿಂದ ಇವ್ರಿಗೆ ಫ್ಲೈಟ್ ಟಿಕೆಟ್ಗಳೆಲ್ಲ ಬುಕ್ ಆಗಿದ್ವಾ ಇಲ್ವಾ? ಬೇರೆ ಬೇರೆ ಕಡೆ ನೀವೇ ಕಳಿಸ್ಕೊಟ್ಟಿರುವಂಥದ್ದು ಸತ್ಯನಾ ಇಲ್ವಾ? ನೀವು ಒಂದಷ್ಟು ನಿಮ್ಮ ಅಕೌಂಟ್ ಮೂಲಕ ಪೇ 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 ಅಕೌಂಟ್ ಮೂಲಕ ಫೋನ್ಪೇ ಮೂಲಕ ದುಡ್ಡನ್ನು ಈ ಮನೋರಂಜನೆಗೆ ಹಾಕಿರುವಂಥದ್ದು ಸತ್ಯನಾ ಇಲ್ವಾ ಅನ್ನುವಂಥದ್ದು ಒಂದಷ್ಟು ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡಿ. ಇಲ್ಲ ಅಂತಲೇ ಕೊಡಿ, ಹೇಳಿ ಇಲ್ಲ ಇಲ್ಲ. ಕೋರ್ಟ್ಗಳಲ್ಲಿ ನೀವು ಏನು ಕೇಳಿದ್ರು ಇಲ್ಲ, ಸತ್ಯಕ್ಕೆ ದೂರವಾದದ್ದು, ಸತ್ಯಕ್ಕೆ ದೂರವಾದದ್ದು, ಸತ್ಯಕ್ಕೆ ದೂರವಾದದ್ದು ಅಂತ ಹೇಳ್ತೀರ. ಅದೇ ಥರ ಹೇಳಿ ಸ್ವಾಮಿ, ಕಾಂಗ್ರೆಸ್ನವ್ರು ಹೇಳ್ತಾ ಇರುವಂಥದ್ದು ಸುಳ್ಳು ಅಂತಲೇ ಹೇಳಿ. ಅದು ಬಿಟ್ಬಿಟ್ಟು ಬೇರೆ ಇನ್ನೆಲ್ಲಕ್ಕೂ ತಿರುಗಿಸ್ಕೊತಾ ಇದ್ದೀರಲ್ಲ Pratap Simha. ಇನ್ನೊಂದು, ನಿಮ್ಮ ತಮ್ಮ, ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ ಇಲ್ಲಿ, ಒಂದಷ್ಟು ತಗೊಂಡಿದ್ದೀನಿ. ಬೇಲೂರು ತಾಲೂಕು ಅರೇಹಳ್ಳಿ ಹೋಬಳಿ ನಂದನಗೌಡನಹಳ್ಳಿ, ಇಲ್ಲಿ ನಿಮ್ಮ ತಮ್ಮ, ಅವ್ರ ಹೆಸರು
ನರಸಿಂಹ ತಮ್ಮ
ಯಾವ ಸಿಂಹ ಅವರು? ವಿಕ್ರಮ್ ಸಿಂಹ.
ವಿಕ್ರಮ್ ಸಿಂಹ.
ವಿಕ್ರಮ್ ಸಿಂಹ ಅವ್ರ ತಮ್ಮ ನಲವತ್ತೆರಡು ವರ್ಷ. ಜಯಮ್ಮ ಅವ್ರ ಹತ್ರ ಅವ್ರು ಮೂರು ಎಕರೆ ಎಂಟು ಎಕರೆ ಮೂರು ಎಕರೆ ಹತ್ತು ಕುಂಟೆ ಜಮೀನನ್ನು ಶುಂಠಿ ಬೆಳಿಬೇಕು ಅಂತ ಅವ್ರ ಹತ್ರ ಒಂದು ಅಗ್ರಿಮೆಂಟ್ ಮಾಡಿಸ್ಕೊಂಡು ಆ ಜಮೀನಲ್ಲಿದ್ದಂಥ ಮರಗಳು ನೂರೈವತ್ತು ಮರಗಳು, ಅಲ್ಲಿ ಅಕ್ಕಪಕ್ಕ ಕಾಡಿದೆ, ಅಲ್ಲೊಂದು ನೂರು, ಒಟ್ಟು ಇನ್ನೂರೈವತ್ತು ಮರಗಳನ್ನು ಕಡ್ದಿದ್ದೀರ, ನಿಮ್ಮ ತಮ್ಮ ಕಡಿಸಿರೋದು. ಇದ್ರ ಬಗ್ಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ನೋಡಿ ಎಷ್ಟರ ಮಟ್ಟಿಗೆ ಇನ್ಫ್ಲೂಯೆನ್ಸ್ ಮಾಡ್ತಾರೆ ಕೇಂದ್ರದಿಂದ ಅನ್ನುವಂಥದ್ದಕ್ಕೆ ಇದು ಒಂದು ಉದಾಹರಣೆ. ಯಾರೋ I F S ಆಫೀಸರ್ಸ್ಗೆ ಇನ್ಫ್ಲೂಯೆನ್ಸ್ ಮಾಡಿ ತಮ್ಮನ ವಿರುದ್ಧ ಎಫ್ ಐ ಆರ್ ಆಗಿಲ್ಲ. ಆ ಜಯಮ್ಮ ಅನ್ನೋರು ಪಾಪ ಎಂಬತ್ತಾರು ವರ್ಷ, ಆಯಮ್ಮ ಇವರಿಗೆ ಲೀಸಿಗೆ ಕೊಟ್ಟಿದ್ದಾರೆ ಮೂರು ವರ್ಷಕ್ಕೆ, ಲೀಸ್ ಅಗ್ರಿಮೆಂಟು ಇಲ್ಲೇ ಇದೆ. ಆಯಮ್ಮನ ವಿರುದ್ಧ ಎಫ್ ಐ ಆರ್ ಫೈಲ್ ಮಾಡಿದ್ದೀರಿ, ನಾಚಿಕೆ ಆಗಲ್ವ ನಿಮಗೆ? ನಿಮ್ಮ ತಮ್ಮನ ವಿರುದ್ಧ ಯಾಕಿಲ್ಲ ಎಫ್ ಐ ಆರು? ನಿಮ್ಮ ಎಷ್ಟರ ಮಟ್ಟಿಗೆ ನೀವು ಇನ್ಫ್ಲೂಯೆನ್ಸ್ ಮಾಡಿದ್ದೀರಿ? ಯಾಕೆ ಒಳಗಡೆ ಒದ್ದೊಳಗಡೆ ಹಾಕಿಲ್ಲ? ಇನ್ನೂರೈವತ್ತು ಮರಗಳನ್ನ ನೀವು ಹೆಂಗೆ ಕಟ್ ಮಾಡಿದ್ರಿ without permission from the forest department? ಅದು ಎಲ್ಲ ಭಾಳ ಬೆಲೆ ಬಾಳುವಂಥ ಮರಗಳು, ಎಂಬತ್ತು ವರ್ಷ ತೊಂಬತ್ತು ವರ್ಷ ಹಳೇದಾಗಿರುವಂಥ ಮರಗಳು. ಕಾಡನ್ನು ನಾಶ ಮಾಡ್ತಾ ಇದ್ದೀರಿ ನೀವು. ಇನ್ನೂರೈವತ್ತು ಮರಗಳನ್ನು ಕಟ್ ಮಾಡುವಂಥದ್ದಕ್ಕೆ ಎಷ್ಟರ ಮಟ್ಟಕ್ಕೆ ಧೈರ್ಯ ಇದೆ ನಿಮಗೆ? ಸರ್ಕಾರ, ಫಾರೆಸ್ಟ್ ಡಿಪಾರ್ಟ್ಮೆಂಟು ಇವೆಲ್ಲ ಇದ್ರೂ ಪೂರ್ತಿ ಉರುಳಿಸ್ಬಿಟ್ಟಿದ್ದೀರಿ. ನೋಡಿ, ಮರ ಕಟ್ ಮಾಡಿರುವಂಥದ್ದು ಫೋಟೋಗಳು ಇದ್ದಾವೆ ಇಲ್ಲಿ, ಫೋಟೋಗಳಿದ್ದಾವೆ ನನ್ನ ಹತ್ರ. ದೊಡ್ಡ ದೊಡ್ಡ ಮರಗಳನ್ನು ನೀವು ಕಟ್ ಮಾಡಿಸಿದಿರಿ.
ಇದಕ್ಕೆ ಬೆಲೆ ಇಲ್ವಾ? ಕಾಡಲ್ಲಿರುವಂಥ ಮರಗಳನ್ನ ಕಟ್ ಮಾಡಿದ್ದೀರಾ ನೀವು. ನಿಮ್ಮ ಮರಗಳು ನಿಮ್ಮ ಜಾಗದಲ್ಲಿರುವಂಥ ಮರ ಕಟ್ ಮಾಡಬೇಕಾದ್ರೆ ಪರ್ಮಿಷನ್ ಬೇಕು. ಕಾಡಲ್ಲಿರುವಂಥ ಮರಗಳನ್ನ ಹೆಂಗೆ ಕಟ್ ಮಾಡಿದ್ರಿ? ಇಷ್ಟೊತ್ತಿಗೆ ನೀವು ಕ್ರಿಮಿನಲ್ ಕೇಸ್ ಹಾಕಿ ಒಳಗಡೆ ತಳ್ಳುವಂಥ ಕೆಲಸವನ್ನು ಮಾಡಬೇಕಾಯ್ತು, ಯಾಕೆ ಮಾಡಿಲ್ಲ? Because is the brother of M P, a powerful M P. Parliament ಒಳಗಡೆ ನುಗ್ಸೆ ನಾನೇನು ಮಾಡೋಕ್ಕಾಗಿಲ್ಲ ಅಂತಾರೆ ಅವರು. ಈಗ ಪಾರ್ಲಿಮೆಂಟ್ ಒಳಗಡೆ ನಮ್ಮನ್ನು ಒಳಗಡೆ ನುಗ್ಸಿರೂ ಕಾಂಗ್ರೆಸ್ನವರು ತಿಪ್ಪರ್ಲಾಗ ಹಾಕೋದು, ಅವ್ರು ಸಸ್ಪೆಂಡ್ ಮಾಡಿ ಒಂದಷ್ಟು ಕಾಯ್ದೆಗಳನ್ನ ಮಾಡ್ಕೊಂಡು ಯಾರು ಏನ್ರಿ ಮಾಡೋಕ್ಕಾಗ್ತದೆ ನಮಗೆ ಅಂತ ಅವ್ರೆ.